ಕರ್ನಾಟಕ ರಾಜ್ಯದಲ್ಲಿ 833 ಕ್ರೈಸ್ತ ಶಾಲೆಗಳಿವೆ. ಹಿಂದುಳಿದವರು, ಪರಿಶಾತಿ, ಪರಿಶಿಷ್ಟ ಪಂಗಡದ ಎಲ್ಲ ಬಡವರ ಮಕ್ಕಳು ಓದುವಂಥ ಶಾಲೆ. ಆ ಶಾಲೆ ಪ್ರಾರಂಭವಾಗಿ ಇಲ್ಲಿಯವರೆಗೆ ರಾಷ್ಟ್ರಕವಿ ಕುವೆಂಪುರವರಿಂದ ಪ್ರೇರಿತವಾಗಿ ಕೈ ಮುಗಿದು ಒಳಗೆ ಬಾ ಜ್ಞಾನದೇಗುಲವಿದು ಅನ್ನುವಂಥ ಶಿರೋನಾಮೆಯಲ್ಲಿ ಬೋರ್ಡ್ಗಳನ್ನು ಹಾಕಲಾಗಿತ್ತು ಶಾಲೆಗಳು. ಆದರೆ ಕರ್ನಾಟಕದ ಸರ್ಕಾರ ಇವತ್ತು ಆ ಬೋರ್ಡನ್ನು ಕಿತ್ತು, ನಿನ್ನೆಯಿಂದ ಆ ಬೋರ್ಡ್ಗಳನ್ನೆಲ್ಲ ಕಿತ್ತು ಜ್ಞಾನ ದೇಗುಲವಿದು ಪ್ರಶ್ನಿಸಿ ಅಂತ ಹೇಳುವಂಥ ಹೊಸ ಶಿರೋನಾಮೆಯನ್ನು ಬರೆದಿದೆ. ಇವತ್ತು ನಮ್ಮ ರವಿಕುಮಾರ್ ಅವರ ಮೂಲಕ ಶೂನ್ಯ ವೇಳೆಯ ಪ್ರಶ್ನೆಯಲ್ಲಿ ನಾವು ಚರ್ಚೆ ಮಾಡಿದೀವಿ. ಈ ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅಂತ ಹೇಳಿರುವಂತಹ ರಾಷ್ಟ್ರಕವಿ ಕುವೆಂಪುರವರ ಆಶಯಗಳನ್ನು ಧಿಕ್ಕರಿಸಿ ಯಾವ ಕಾರಣವೂ ಇಲ್ಲದೆ ಪ್ರಶ್ನಿಸಿ ಅಂತ ಹೇಳುವಂತ ಶಿರೋನಾಮೆಯನ್ನು ಬರೆಸಿದ್ದು ಅದಂತೆ ಘೋರವಾದಂತಹ ಅಪರಾಧ. ಈ ಹಿನ್ನೆಲೆಯಲ್ಲಿ ಅದನ್ನು ಪುನರಪಿ ನೀವು ಪ್ರತಿಷ್ಠೆ ಮಾಡಬೇಕು, ಹಿಂದಿನ ರಾಷ್ಟ್ರಕವಿ ಕುವೆಂಪುರವರ ಆಶಯವನ್ನೇ ಬರಿಬೇಕು ಅನ್ನುವಂಥ ಒತ್ತಡ ಮಾಡಿದ್ರೆ ಸರ್ಕಾರ ಮಣಿಯುವಂತ ಪರಿಸ್ಥಿತಿಯಲ್ಲಿ ಇಲ್ಲ. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಆ ಇಲಾಖೆಯ ಮೂಲಕ ಒಂದು 6-7 ದಿವಸದ ಕೆಳಗೆ ಒಂದು ಆದೇಶ ಹೊರಡಿಸಿದ್ರು. ಏನಂದ್ರೆ, ಇನ್ನು ಮುಂದೆ ಕ್ರೈಸ್ತ ಶಾಲೆಗಳಲ್ಲಿ ಯುಗಾದಿಯೂ ಸೇರಿದಂತೆ ಯಾವುದೇ ಹಬ್ಬ ಹರಿದಿನಗಳನ್ನು ಆಚರಿಸುವಂತಿಲ್ಲ ಅಂತೇಳಿ. ಎಲ್ಲಿಯವರೆಗೆ ಅವರು ನಾಟಕ ಮಾಡಲಿಕ್ಕೆ ಹೊರಟಿದ್ದಾರೆ ಅಂದ್ರೆ ಸರ್ಕಾರದ ವತಿಯಿಂದ ಆ ಯುಗಾದಿಯನ್ನು ನಿಷೇಧಿಸುವ ಸಂದರ್ಭದಲ್ಲಿ ಮೊಹರಮ್ಮನ್ನು ನಿಷೇಧ ಮಾಡ್ತೇವೆ ಅಂತ ಹೇಳ್ತಾರೆ. ಈ ಯಾವ ಮಕ್ಕಳು ಕೂಡ ಇವರೆಲ್ಲ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಹಿಂದುಳಿದವರು. ಮೊಹರಮ್ಮನ್ನು ಎಲ್ಲಿ ನಿಷೇಧ ಮಾಡಬೇಕು ಅಂತ ಕೇಳಿದ್ರೆ ಈ ಶಾಲೆಯಲ್ಲ. ದುರದೃಷ್ಟ ಅಂದ್ರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಹಿಂದುಳಿದವರು ಅಂದ್ರೆ ಹಿಂದೂ ಮಕ್ಕಳು ಕಲಿತಾ ಇರುವಂತ ಶಾಲೆಯಲ್ಲಿ ಮೊಹರಂ ನಿಷೇಧ ಮಾಡ್ತೇನೆ ಅಂತ ಹೇಳುವಂತ ನಾಟಕ ಮಾಡಿ ಬೇರೆ ಶಾಲೆಯಲ್ಲಿ ಅದ್ರ ಬಗ್ಗೆ ಸೊಳ್ಳೆ ಎತ್ತಿಲ್ಲ. ಇಲ್ಲಿ ಸರಸ್ವತಿ ಪೂಜೆಯನ್ನ, ಯುಗಾದಿಯನ್ನ, ದೀಪಾವಳಿಯನ್ನ ಆಚರಿಸಬಾರದು ಅಂತೇಳಿ ಸರ್ಕಾರ ಸುತ್ತೋಲೆ ಕೊಡುತ್ತೆ. ಸಾರ್ವಜನಿಕವಾಗಿ ಒಂದು ರೀತಿ ಆಕ್ರೋಶದ ಅಭಿಪ್ರಾಯ ಮೂಡಿದ ತಕ್ಷಣ ಯಾರಲ್ಲೂ ಕೇಳದೆ ಸುತ್ತೋಲೆಯನ್ನು ವಾಪಸ್ ಪಡೀತಾರೆ. ಈಗ ಮತ್ತೆ ಕೈ ಮುಗಿದು ಒಳಗೆ ಬಾ ಜ್ಞಾನದೇಗುಲವಿದು ಅನ್ನುವಂಥ ಕುವೆಂಪುರವರ ಆಶಯದ ಸಾಲುಗಳನ್ನು ತೆಗೆದು ಜ್ಞಾನದೇಗುಲವಿದು ಪ್ರಶ್ನಿಸುವ ಅನ್ನುವಂಥ ಅಭಾಸಕರವಾದ, ಧೈರ್ಯವಾಗಿ ಪ್ರಶ್ನಿಸುವ ಅನ್ನುವಂಥ ಅಭಾಸಕರವಾದ ಬೇಜವಾಬ್ದಾರಿಯಾದ ಆ ಕೈ ಮುಗಿದು ಅನ್ನುವಂಥ ಶಬ್ದವನ್ನು ವಿರೂಪಗೊಳಿಸಲಿಕ್ಕೆ ಬೇಕಾದ ತಂತ್ರವನ್ನ ಇಲಾಖೆ ಮಾಡುತ್ತೆ. ಶೂನ್ಯ ವೇಳೆಯಲ್ಲಿ ರವಿಕುಮಾರ್ ಅವರು ಪ್ರಶ್ನೆ ಮಾಡಿದ ನಂತರ ನಾವು ಹೇಳಿದೆವು, ಸರ್ಕಾರ ಈಗಲೇ ಉತ್ತರ ಕೊಡಬೇಕು ಅಂತೇಳಿ. ಆದ್ರೆ ಸರ್ಕಾರ ಉತ್ತರ ಕೊಡುವಂತ ಸ್ಥಿತಿಯಲ್ಲಿ ಇಲ್ಲ ಅಂತ ನಮ್ಗೆ ಅನ್ಸುತ್ತೆ. ಆ ಕಾರಣಕ್ಕೆ ನಮ್ಮ ಪ್ರತಿಭಟನೆ ಬಾವಿಯೊಳಗೆ ಇವತ್ತು ಮುಂದೆ ಹೋಗ್ತಾ ಇದೆ. ಸರ್ಕಾರ ಉತ್ತರ ಕೊಡುವವರೆಗೂ ಕೂಡ, ಸರ್ಕಾರ ಸಮಾಧಾನಕರವಾದಂತಹ ಉತ್ತರವನ್ನು ಕೊಡುವವರೆಗೂ ಕೂಡ ಪ್ರತಿಭಟನೆಯನ್ನು ಮುಂದುವರಿಸಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಸರ್ಕಾರದ ಬೇಜವಾಬ್ದಾರಿ, ಕೆಟ್ಟದಾದಂತಹ ನಡವಳಿಕೆ, ಹೊಣೆಗಾರಿಕೆ ಇಲ್ಲದಂತಹ ನಿರ್ಧಾರಗಳು, ಒಂದು ನಿರ್ಧಾರ ಮಾಡಿ ತಕ್ಷಣ ಅದನ್ನು ವಾಪಸ್ ಪಡೆಯುವಂತಹ ಗೊಂದಲಗಳು ಇವೆಲ್ಲವೂ ಕೂಡ ಸರ್ಕಾರದ ಗೌರವವನ್ನು ಕಡಿಮೆ ಮಾಡಿದೆ. ಮತ್ತು ಈ ವಿಚಾರವನ್ನು ನಾವೆಲ್ಲ ಒಟ್ಟಾಗಿ ಖಂಡಿಸಿದ್ದೇವೆ. ಇನ್ನು ಬಾವಿಯೊಳಗಿದ್ದೇವೆ. ಸರ್ಕಾರದ ಪ್ರತಿಕ್ರಿಯೆಯನ್ನು ನೋಡಿ ಮುಂದೆ ಹೆಜ್ಜೆ ಇಡ್ತೇವೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.